ಛೇ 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 ಛೇ, ಸಾಕ್ ಸಾಕಾಗಿ ಹೋತ್ರಿ ಅಪ್ಪ ಈ ಕಾಯಿಪಲ್ಲೆ ಪರ್ ಮಾಡಿ ಮಾಡಿ ಅಂತೇನ್ರಿ. ಅವನು ಇನ್ನ ಮದುವಿಲ್ಲ ಮುಂಜಿಲ್ಲ, ಹಿಂಗಾದ್ರ ನನ್ನ ಗತಿ ಹೆಂಗ ಅಂತೇನ್ರಿ. ಇವತ್ತ ಆ ತಲಾಟಿ ಮಗಳ ರತಿ ಬರ್ಲಿ, ನನ್ನ ಮದುವೆ ಅಕ್ಕಳು ಯಾರಾಗ ಒಂದು ತೀರ್ಮಾನ ಮಾಡೇ ಬರ್ತಾನ. ರತಿ ಎತ್ಲಾ ಬರಾಕತ್ತಾಳು, ಬರ್ಲಿ ಬರ್ಲಿ.
ಪ್ರೀತ್ಯಾಗ ಆಟ ನೀ ಆಡಿ ವಾದೆಲ್ಲ ಮೋಸ ನೀ ಮಾಡಿ, ಮೊದಲ್ಯಾಕ ಮಾಡಿ ಗೆಳತಿ ನನ್ನ ಪ್ರೀತಿ ಕಾಡಿ, ಹಿಡಸೀನಿ ನೀರಾಡಿ ವಾದೆಲ್ಲ ನನ್ನ ದೋಡಿ, ವಾದೆಲ್ಲ ನನ್ನ ದೋಡಿ.
ಹಾಡ್ಬೇಡ ಹಾಡ್ಬೇಡ ಮಾತಾಡ.
1 2 3 4 5 6 7 8 9 10 11 12 13. 1 2 3 4 5 6 7 8 9 10 11 12 13. तेरा करो तेरा करो तेरा करो गिन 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 इंतजार आजा के आए बार. तेरा करो गिन गिन आजा के आए बार. ಏನೋ ಮದನ ದಾರ್ಯಾಗ ನಿಂತ ಏನ್ ಮಾಡತ್ತಿ?
ಬಾರ್ವಾ, ದಾರ್ಯಾಗ ನಿಂತ್ ಲಗಾ ಹೊಡ್ಯಾಕತ್ತನ, ಬಾ ದಾರ್ಯಾಗ ನಿಂತ್ ಲಗಾ ಹೊಡ್ಯಾಕತ್ತನ.
ತಂಡಾಗ ಅದು ಚಲೋ ಕೆಲಸ ನೋಡು.
ಹಾ,
ಹೌದ್, ಏನ್ ಕಾಯಿಪಲ್ಲೆ ಮಾರಿ ಬಂದೇನು?
ಎಲ್ಲಿ ಕಾಯಿಪಲ್ಲೆ ಮಾರಿ ಬರ್ತೀಯ ರತಿ?
ಯಾಕ?
ಏ ನೋಡ್ರತಿ, ಬಾಡ್ಗಿ ಎತ್ತ ದುಡ್ದಂಗ ಬಾಡಿನ ಬೆಂಡಾಗೈತೆ, ಅದಕ್ಕೊಂದ ತೀರ್ಮಾನ ಮಾಡ್ಬೇಕಂತ ಮಾಡೀನಿ.
ಏನು ತೀರ್ಮಾನ ಮಾಡಿ ಓ ನನ್ನ ಸರ್ದಾರ?
ನೋಡ್ರತಿ, ನಿನ್ನಂತ ಒಂದ್ ಸುಂದರವಾದ ಪೀಸ್ ನೋಡಿ ಮದ್ವಿ ಮಾಡ್ಕೋಬೇಕಂತ ಮಾಡೀನಿ.
ಇದ್ರನೆ ಬರಕ ಮುದುಕಿನ ಸಿಗೋಲ್ಲ ಸುಂದರವಾದ ಹುಡುಗಿ ಅಂತ. ಮೊದಲ ನೀನು ಏನೋ ಮೂರು ಅದಾವಲ್ಲ, ಮೂರು ಮುಚ್ಚಿಟ್ಟು ಮನ್ಯಾಗ ಬಾ.
ರತಿ, ಮೂರು ಅಂದಿಲ್ಲ, ಅವು ಯಾವ್ಯಾವ
ಅದ ಆ ಹುಡುಗಿ ಮ್ಯಾಗಿನ ಆಸೆ ಮನಸ್ಸು ಕನಸು ಅದನ್ನೆಲ್ಲ ಬಿಟ್ಟ ಬಾ ಅಂದೆ.
ನೋಡ್ರತಿ, ನೀ ಹೇಳುದು ಒಂದ್ ರೀತಿಯಿಂದ ಕರೆ ಐತೆ. ಯಾಕಂದ್ರ ನಾವು ಎಷ್ಟೋ ಸ್ವಚ್ಛ ಮನುಷ್ಯ ಒಂದು ಸಹ ಹುಚ್ಚು ಹುಡುಗಿ ಸಮೇತಲ್ಲ. ಅದಕ್ಕ ನಮ್ಮ ಊರು ಗುಡದಾಗ ಒಂದು ಮಠ ತೋಡೆ ಗುಮ್ಮು ಸ್ವಾಮಿ ಅಂತ ನಾಮಕರಣ ಮಾಡ್ಕೊಂಡ್ರೆ ಮುಗಿತೆ. ನಿಮ್ಮಂತವಲ್ಲೇ ನಿಮ್ಮಂತ ಮಿನ್ನ ಮಿನ್ನ ಹುಡುಗಿಯರು ಬರ್ತಾವ ನಮ್ಮ ಮಠಕ್ಕ.
ನೀ ಜಗದ ಬಾಬು ಆದ್ರ ದೇಶ ಉದ್ಧಾರ ಆದಂಗ ಯಪ್ಪ.
ಹೇ,
ನಿನ್ನ ಕಾವಿ ಹಾಕಿದ್ರ ನಿನ್ನ ಸ್ವಾಮಿ ಅನ್ನಂಗಿಲ್ಲ, ಕಾಮಿ ಅಂತಾರಲೇ ನೀನು, ನಾ ಕಾಮಿ ಅಂತಾರ.
ನಾ ಕಾವ್ಯಾಕ ಸ್ವಾಮಿ ಆಗಲೇ? ಹಾ, ನೀನು ಸತ್ಯ ಕೀಲು ಅನ್ನೋ ಸ್ವೀಕಾರ ಹೇಳುವ, ನನ್ಗೆ ಪಟ್ನ ಮದುವೆ ಆಗ್ಬೇಕು ಅನ್ನೋ ಆಸೆ ಐತಿ ನನಗೆ.
ಏನ ಏನ
ಸತ್ಯ ಆಗ್ಬೇಕನ್ನೋ ಆಸೆ ಐತಿ ನಿನ್ನ ಆಸೆ.
ನೀ ಬಾಯ್ಲಿ ಬಗ್ಗ ಬಗ್ಗ, ಆಶೀರ್ವಾದ ಮಾಡ್ತೀನಿ, ನಿನ್ನ ಆಸೆ ಬೇಗ ಈಡೇರ್ಲಿ ಬಾ.
ಏ ರತಿ, ಎಷ್ಟು ದಿನ ನಿನ್ನ ಹಿಂದೆ ತಿರುಗಿ ತಿರುಗಿ ಮುದೋಳ್ ನಾಯಿ ಆದಂಗಿನಿ ನೋಡಿಲಿ, ನಿನ್ನ ಸಲುವಾಗಿ ಒಂದು ಪಾಯ್ಖಾನಾರ ಕಟ್ಟಿಸ್ತು ನೋಡ.
ಏ ಏನು ಮರೆ, ಎಲ್ಲರೂ ಪ್ರೀತಿ ಮಾಡಿದಾಗ ತಾಜ್ ಮಹಲ್ ಕಟ್ಟಿಸ್ತಾರ, ಇವ ನೋಡ ಪಾಯ್ಖಾನೆ ಕಟ್ಟಿಸ್ತೀಯ?
ನಿನಗೇನು ಗೊತ್ತೈತಿ, ಸರ್ಕಾರದವರು ಹೊಸ ಸ್ವಚ್ಛ ಗ್ರಾಮ ಅಂತ ಹೊಸ ಯೋಜನೆ ತಂದೈತೆ.
ಎಬ್ಬಿಸ್ ಕಳಸ್, ಸುಮ್ನ ಆವಾಜ್ ಮಾಡ್ಕೊಂತ ಕುಂತ ನೋಡಿ, ಎಬ್ಬಿಸ್ರ ಕಳಸ್ ಸುಮ್ನ ಬಂದ.
ಹೊಸ ಯೋಜನೆ ತಂದೈತೆ, ಅದಕ್ಕಾಗಿ ಒಂದು ನಿರ್ಧಾರ ಮಾಡ್ಬೇಕಂತ ಮಾಡಿ ನೋಡ.
ಏನೇನ್ ಏನದು?
ನನ್ನ ಮದುವೆ ಕಿಲೋ ಒಂದ ತೀರ್ನ ಮಾಡಿ ಹೇಳ್ಬೇಡ.
ಆ ತಗೋ, ನಿನ್ ಮೇಲೆ ನಂಗೂ ಮನಸ್ಸೈತಿ, ಬಟ್ 2 ದಿನ ಟೈಮ್ ಕೊಡು, ವಿಚಾರ ಮಾಡಿ ಹೇಳ್ತೇನೆ ಅಂತ.
ನೋಡತಿ, ಒಂದು ವಾರ ಯಾಕ 500 ವರ್ಷ ತಗೋನಿ, ಆದ್ರ ಪಟ್ಟ ಹೇಳ್ಬೇಡ.
ಇನ್ನೊಂದ್ ಅರ್ಧ ತಾಸ ಐತಿ ನೀನ್ ಮನೆ ಬರಕ 5 ದಿನ ತಗೋಬೇಕಂತ ಅದ ಅಂತೀನಿ. ಇನ್ನೊಂದ್ ಅರ್ಧ ತಾಸ್ನಾಗ ಎಲ್ಲ ತಿಳಿಸಿ ಹೇಳ್ತೇನೆ ಬಾ ಹಂಗಾರ.
ನಡಿ ಹಂಗಾರ.
ಜಾಸ್ತಿ
ಇದವ್ರ ಪ್ರೇಮ ಹೊಡಿ ಒಂದ.
ಐತಿ ಬಾದಾಮಿ ಹಕ್ಕಿ.
ನಾಚಬೇಡ ನಾರಿ ನಿಮ್ಮವ ಬಂದೇನ,
ನಾವಲ್ಲ ಯಾವ
ನಾಚಬೇಡ ನಾರಿ ನಿಮ್ಮವ ಬಂದೇನ, ಏನೇನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ನಾಚಬೇಡ ನಾರಿ ನಿಮ್ಮವ ಬಂದೇನ, ನಾಚಬೇಡ ನಾರಿ ನಿಮ್ಮವ ಬಂದೇನ, ಏನೇನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಬಳಿಯ ಬೇಡದ ಜೀವ ಮಾವ, ಬಳಿಯ ಬೇಡದ ಜೀವ, ಬಳಿಯ ಬೇಡದ ಜೀವ ಮಾವ, ಬಳಿಯ ಬೇಡದ ಜೀವ.
ನಿನ್ನ ಮಂಡಗೈಯ ತಾರ ಬಳಿಯ ತಂದನ ಬಾರ, ನಿನ್ನ ಮಂಡಗೈಯ ತಾರ ಬಳಿಯ ತಂದನ ಬಾರ, ನಿನ್ನ ಮಂಡಗೈಯ ತಾರ, ಏನೇನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ನಾಚ ಬೇಡ ನಾರಿ ನಿಮ್ಮವ ಬಂದೇನ, ನಾಚ ಬೇಡ ನಾರಿ ನಿಮ್ಮವ ಬಂದೇನ, ಏನೇನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಚೈನಾ ಬೇಡದ ಜೀವ ಮಾವ, ಚೈನಾ ಬೇಡದ ಜೀವ, ಚೈನಾ ಬೇಡದ ಜೀವ ಮಾವ ಚೈನಾ ಬೇಡದ ಜೀವ.
ಚೈನಾ ತಂದನ ಬಾರ.
ನನಗ ಬೇಕೀಗ.
ಏ ಚೈನಾ ತಂದನ ಬಾರ ನಿನ್ನ ಸೊಟ್ಟಗಾಲ ತಾರ, ಚೈನಾ ತಂದನ ಬಾರ ನಿನ್ನ ಸೊಟ್ಟಗಾಲ ತಾರ.
ಏಯ್ ಬೇಕು ಬೇಕ. ಏಯ್
ಏನೇನು ಬೇಡದ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬೇಡದ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಹೌದ್.
ನಾಚ ಬೇಡ ನಾರೇ ನಿಮ್ಮವ ಬಂದೇನ, ನಾಚ ಬೇಡ ನಾರೇ ನಿಮ್ಮವ ಬಂದೇನ. ಏನೇನು ಬೇಡತೆ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬೇಡತೆ ಬೇಡ ಹುಡುಗಿ.
ಹಾ ಆತ್ರಿ. ಎಲ್ಲವಾನಿ ನಾಲ್ಕು ಉದ ಉದ ಉದ.
ಈ ನಾನು ಕೂಸ ಎಲ್ಲಿ ಹೋಗಿರ್ಬೇಕು? ಕೂಸ ಅಂದ್ರ ಕೂಸಲ್ರಿ. ಹಾ ಸನ್ ಬೆಳೆದ ಪೀಸಾಗಿ ನಿಂತತಿ. ಏನ್ ಮಾಡಕ್ ಕುಂತೀವ ನಿಮ್ಮ ಅವನ ಇಲ್ಲ?
ಅಬ್ಬ ಅಭಿ ಅಬ್ಬ.
ಹೇಳಿ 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 ಹೇಳ ಹೇಳ.
ಸರಿ ಸರಿ. ಅಪ್ಪ ನಾ ಏನೂ ಮಾಡಿಲ್ಲಪ್ಪ, ಸುಮ್ಮ ನಿಂತೀನಿ, ತಂಡತೈತಿ ಯವ್ವಾ.
ಆ ಸಂಧಿ ಮನೆ ಸುಂದರಿ ಭೇಟಿಯಾಗಿ ಬರ್ತೀನಿ ಅಂತ ಈ ಮುಟ್ಟಾಣ ಕೂಡ ನಿಂತೀಯ.
ಮುಟ್ಟಾಳಲ್ರಿ ಮಾವಾರ, ಮುಂದೆ ನಿಮ್ಮ ಮನೆಯಲ್ಲೇ ಆಗವಂದ್ರ ಮುಂದೆ ನಿಮ್ಮ ಮನೆಯಲ್ಲೇ
ಎಷ್ಟು ಜೋರ್ ತಗೊಂಡ್ರ ಹೂವಿಲಿ ಹೊಡೆದಾನಂತ ಈ ಮಗ.
ಎಟ್ಟಿದ್ರು ನಮ್ಮ ಮಾವಲ್ಲ ಜೋಡ್ ತಗೊಂಡು ಹೊಡೆದಾರ ಬೆಟ್ರೇನು.
ಮಾವ ಅಂದ್ರ ತುದಿಯಿಂದ ಹಿಡಿದು ಕೊನೆ ಊರಿಗೆ ಬರ್ತೈತಿ ನನಗ. ಹೇಳ ಹೇಳ ಕೇಳ್ತತ್ ಹೇಳ.
ಯಪ್ಪ ಈಗ ನೀ ನನ್ನ ಮದುವೆ ಮಾಡ್ಲಿಲ್ಲ ಅಂದ್ರೆ ತಿಳ್ಕೊ, ನೀನು ಕುನ್ಯಾಗಿಟ್ರ ಅವನು ಓಡಿಸ್ಕೊಂಡು ಹೋಕಿನ. ಈಗ ಹೆಂಗ ಮಾಡೋನಿ ಅದನ್ನಾರ ಹೇಳು.
ಮಾರನ್ ಮದ್ವೆ
ಇವತ್ತು ನಾ ಬಿಡು ಮಗಳ ಅಲ್ಲ. ಅಲ್ಲೋ ಇನ್ನೊಂದ್ ಅರ್ಧ ತಾಸು ಟೈಮ್ ಉಳ್ದೈತಿ, ಇದ್ರ ಏನ್ ಮಾಡವ್ ನೀನು?
ತಂಡ ಬೇರೆ ಐತಿ.
ತಂಡ ಬೇರೆ ಐತಿ, ತಂಡಾಗ ತಿಂಡಿ ಬೇರೆ ಐತಿ. ನೀನು ನಿಂದರ ಏನೈತಿ ಎಲ್ಲ ಸೋಮ ಮುದುಕಾಗಿದಿ, ಒಚ್ಕೊಂಡು ಮನ್ಯಾಗ ಮುಕ್ಕೋ, ನಮ್ಮನ್ನ ಮಾಡಾಕರ ಬಿಡು.
ತಾಯ್
ನಡ್ಬಾರ್ಕ್ ಬರ್ತಿ, ನಡ್ಬಾರ್ಕ್ ಬರ್ತಿ. ಸಮಾಧಾನ ಸಮಾಧಾನ.
ಎಲ್ಲಿ ಎಲ್ಲಿ ಸಮಾಧಾನ ತರ್ತೀಯವ್ವ? ನನ್ನ ಕೈಯಾಗ ಒಂದು ಕೂಸು ಕೊಡ್ದ ಸಮಾಧಾನ ಇಲ್ಲ.
ಅಯ್ಯಯ್ಯೋ ಕೂಸ ಮದ್ವೆ ಮಾಡು, ನನಗೂ ಅರ್ಜೆಂಟ್ ಐತಿ.
ತಲಾಟೆವ್ರ 9 ತಿಂಗಳು ತಡ್ಕೊಂಡ್ರಿ, ಇನ್ನು 9 ದಿನ ತಡ್ಕೋರೆ.
ಅದ
ಒಂದ್ ಗಂಡು ಕುಸನ್ ಕೊಡ್ತೀವಿ ಮನ್ಯಾಗ ಆಡ್ಸ್ಕೊಂತ ಕೊಂದ್ರ ಅಂತ.
ಕೊಡ್ತೀಪ ನೀನು ಅವಳಿ ಜವಳಿ ಕೊಡ್ತಿ, ನಾವ್ ಇಲ್ಲೇ ನಿಂತ್ರ ಯವ್ವ. ನಡಿ ಹೋಗೋಣ.
ಯಾಕೆ ಲೇಟ್ ಮಾಡಿರಿ? ಯಾಕೆ ಲೇಟ್ ಮಾಡಿರಿ?
ಇವ ಮದ್ವೆ ಮಾಡೋವಲ್ ನೋಡು, ಅದಕ್ಕ ಹೋಗೋಣ.
ಹಾ ಹೋಗೋಣ.
ನಾ ಬರ್ಲಾ? ಟಾಟಾ ಬಾಯ್ ಬಾಯ್.
ಟಾಟಾ ಬಾಯ್ ಬಾಯ್.
ರೈಟ್.
ಹೋಗೋ ಮಾವ ಹೋಗ, ಮುಂದೆ ನಿನ್ನ ಮಗಳಿಗೆ ಮದುವೆ ಆಗಿ ತಾಳಿ ಕಟ್ಟಿ ನಿನ್ನ ಮನ್ಯಾಗ ತೊಟ್ಟ ಕಟ್ಟಿಸಿ ನನ್ನ ಮಗನಿಂದ ಅಜ್ಜ ಅನ್ಸ್ಲಿಕ್ಕೆ ಅಂದ್ರ ನನ್ನ ಹೆಸರ ಮದನ್ನ ಅಲ್ಲ. ಬರ್ತೇನ್ರಿಪ್ಪ ನಾ ಇನ್ನು.
ಕನಕಿ ಕೊಯ್ಯೋ ಕೊರಪದಾಗಿಟ್ಟೇನ ಗೋನ.
ಆ ಮಾವನಿಗೆ ನಾ ತುಂಬಾ ಅವರಾಗಿದ್ದೀನಿ.